ಸರ್ ಸರ್
ಈಗ ಬಂದ ಬಂದ್ರಿ ಬಂದ್ರಿ ಬಂದ್ರಿ.
ಯಾರು ನೀವು?
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ನಾವು ಓಣ್ಯಾಗ ಗಣಪತಿ ಕುಂದ್ರಸಾಕತ್ತೀವಿ ರೀ.
ಹಾ, ಹೌದು ಹೌದು ಹೌದು.
ಗಣಪತಿ ಹಬ್ಬ ಬಂತು ನೋಡ್ರಿ. ಈಗ ಎಲ್ಲ ಮನೆಗೂ ಪಟ್ಟಿ ಇಸ್ಕೊಂಬರಾಕತ್ತೇವ್ರಿ.
ಹ್ಞೂ, ಹೌದಾ? ಹ್ಞೂ, ನೀವ್ಯಾರು?
ನಾವು ಉಪಾಧ್ಯಕ್ಷ ರೀ.
ನೀವು ಹಂಗಾರೆ ಕಾರ್ಯದರ್ಶಿ ಎಲ್ಲಿದಾರ?
ನಾನು ಅಧ್ಯಕ್ಷ ರೀ. ಕಾರ್ಯದರ್ಶಿಯರು ಬೇರೆ ಓಣ್ಯಾಗ ಹೋಗ್ಯಾರ್ರಿ.
ಅಲ್ಲಿ ಹೋಗ್ಯಾರ.
ಹ್ಞೂ ರೀ.
ಹಾಂ ಹಾಂ, ಅದು ಸರಿ.
ಹ್ಞೂ, ಎಷ್ಟಪ್ಪ ನಿಮ್ಮ ಪಟ್ಟಿ?
ಸಾವ್ಕಾರರು ಹತ್ತು ಸಾವಿರದ ಚಿಲ್ಲರನ ಕೊಡ್ತಾರ.
ಹಾಂ, ಹತ್ತು ಸಾವಿರ. ಹಾಂ ಹಾಂ,
ಹತ್ತು ಸಾವಿರನ ಬರೀ.
ಹಾ,
ಹತ್ತು ಸಾವಿರ.
ಹತ್ತು ಹತ್ತು ಸಾವಿರದ ಒಂದು ರೂಪಾಯಿ ರೀ.
ಎಷ್ಟು? ಹತ್ತು ಸಾವಿರದ?
ಹಾಂ ರೀ.
ನಮ್ಮ ಮನೆ ಹೆಣ್ಮಕ್ಳಿಲ್ಲ, ಹೆಣ್ಮಕ್ಳು ಬಂದ್ಮ್ಯಾಗ ಬರ್ರಿ.
ಹಾಂ, ಅಲ್ರಿ ಸುಕರ, ಎಲ್ಲ ಕಡೆ ಗಂಡ್ಮಕ್ಳು ಕೊಡತ್ತಾರ್ರಿ, ನೀವೇನು ಹೆಣ್ಮಕ್ಳಿಲ್ಲ ಅಂತೀರಲ್ಲ.
ಎಲ್ಲ ಕಡೆ ಗಂಡ್ಮಕ್ಳು ಕೊಡ್ತಾರಪ್ಪ, ಈ ಮನ್ಯಾಗ ಹಂಗಿಲ್ಲ ಅದು.
ಹಾಂ ಹಾಂ,
ಇಲ್ಲಿ ಏನಿದ್ರು ನಮ್ಮ ಮನ್ಯಾಗಿನ ಹೆಣ್ಮಕ್ಳ ಕೊಡ್ಬೇಕು.
ಓ, ನೀವು ಕೊಡಲ್ಲ?
ಅವ್ರು ಇದ್ದಾಗ ನೀವು ಬರ್ರಿ. ನಾನು ನಿಮ್ಮ ಮದುವೆ ಆಗಿದ್ದೇನು?
ಇನ್ನೂ ಇಲ್ರಿ.
ಇಲ್ರಿ, ಇಲ್ಲ ಇಲ್ಲ ಇಲ್ಲ
ಇನ್ನೂ ಆಗಿಲ್ಲ.
ಇಲ್ಲ ಇಲ್ರಿ.
ಇಲ್ರಿ.
ಮದುವೆ ಆಗಲಿ, ನಿಮ್ಗೆ ಗೊತ್ತಾಕತಿ.
ಹಾಂ,
ನೀವ ಕೊಡ್ತೀರೋ ಅವಾಗ ಪಟ್ಟಿನ ಹೆಣ್ಮಕ್ಳ ಕಡೆ ಕೊಡಿಸ್ತೀರ ಅಂತೇಳಿ. ನಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ, ಅವ್ರು ಬಂದ್ಮ್ಯಾಗ ನೀವು ಬರ್ರಿಪ್ಪ.
ಓ, ಮದುವೆ ಆದ್ರೆ ಅವ್ರು ಕೊಡ್ಬೇಕನ್ರಿ?
ಮದುವೆ ಆದ್ಮ್ಯಾಗ ನಿನಗೆ ಗೊತ್ತಾಕತಿ.
ಹಾಂ ಹಾಂ
ಇನ್ನೂ ಮದುವೆ ಆಗಿಲ್ಲಲ್ಲ, ನಿನಗೆ ಗೊತ್ತಾಗೋದಿಲ್ಲಪ್ಪ.
ಹಾಂ ರೀ. ಎಲ್ಲ ಮನ್ಯಾಗ ಮತ್ತು ಗಂಡ್ಮಕ್ಳು ಕೊಟ್ರಿ.
ಕೊಟ್ಟಾರ್ರಿಪ್ಪ.
ಅಲ್ಲಿ ಗಂಡ್ಮಕ್ಳದ ಬೇರೆ, ಇಲ್ಲಿ ಗಂಡ್ಮಕ್ಳದ ಬೇರೆ ನೋಡು. ಇಲ್ಲಿ ಗಂಡ್ಮಕ್ಳದ ಏನು ನಡೆಯೋದಿಲ್ಲ. ಅವ್ರು ಬರ್ಬೇಕ, ಕೊಡ್ಬೇಕ.
ಹಾಂ, ಹೌದ್ರಿ.
ಅವ್ರಿಲ್ಲ ಈಗ, ಅವ್ರು ಬಂದ್ಮೇಲೆ ಬಂದು ನಿಮ್ಮ ಪಟ್ಟಿ ಇಸ್ಕೊಂಡು ಹೋಗ್ರಿ.
ಹಾಂ ಹಾಂ, ಹೇಳ್ರಿ, ಹತ್ತು ಸಾವಿರದ ಒಂದು ಅಂತ ಹೇಳಿ.
ಹೇಳಿ ಹೇಳಿ.
ಅವ್ರು ಎಷ್ಟು ಕೊಡ್ತಾರ ಏನಿದ್ರು ಅವ್ರು ಇದು ಅವ್ ಅವರು ಮೇನ್ ಹೆಡ್ ಅವರು
ಹಾಂ ಹಾಂ, ಏ, ಸನ್ಮಾನ ಕಾರ್ಯಕ್ರಮ ಐತ್ರಿ, ನಿಮ್ಗೆ ಹೆಚ್ಚಿಗೆ ಕೊಟ್ಟರಿಗೆ ಸನ್ಮಾನ ಮಾಡ್ತೇವಿ.
ಐತಲ್ಲ.
ಹಾಂ ರೀ.
ನನಕ್ಕಿಂತ ಭಾಳ ಪಟ್ಟಿ ಕೊಟ್ರು ಅಂದ್ರೆ ಅವ್ರಿಗೆ ಸನ್ಮಾನ ಮಾಡ್ರಪ್ಪ. ನನಗೆ ಸನ್ಮಾನ ಏನು ಬೇಡ.
ಹಾಂ ಹಾಂ
ಗಣಪತಿ ಕುಂದ್ರಸ್ರಿ, ಸಂಸ್ಕಾರನ ಬೆಳೆಸ್ರಿ, ಗಣಪತಿ ಪೂಜೆಯನ್ನು ಚೆನ್ನಾಗಿ ಆಚರಿಸ್ರಿ.
ಹಾಂ ರೀ. ಹಾಂ ರೀ.
ಗದ್ದಲ ಗಿದ್ಲ ಏನು ಮಾಡಕ್ ಹೋಗ್ಬ್ಯಾಡ್ರಿ. ಕಳ್ಸಾಕ್ ಹೋದಾಗ ಹೋದ್ ಸಲ ಏನೋ ಸುದ್ದಿ ಕೇಳಿದ್ದೆ ನಾನು, ಆ ಕೆರೆ ಕಡೆ ಕೆರೆ ಕಡೆ ಏನೋ ಹೋದಾಗ ಮಂಗ್ಯಾಟ ಮಾಡ್ತಾರ, ಮಂಗ್ಯಾಟ.
ಹಾಂ, ಏ ಎಲ್ಲ ಹಾಂ ರೀ. ಏ, ಅವ್ಯಾವ ಇಲ್ಲಿ ತೋರಿಸಿ ಎಲ್ಲ ಸ್ಟ್ರಿಕ್ಟ್ ಮಾಡೇವಿ ನಾವು.
ಹಾ, ಹಂಗೆ ಮಾಡ್ರಪ್ಪ. ಹಬ್ಬ ಹರಿದಿನ ಚೆನ್ನಾಗಿ ಮಾಡ್ರಪ್ಪ.
ಹಾಂ ರೀ.
ನಮ್ಮ ಹೆಣ್ಮಕ್ಳು ಬಂದ್ಮೇಲೆ ಬಂದು ನಿಮ್ಮ ಪಟ್ಟಿ ಇಸ್ಕೊಂಡು ಹೋಗ್ರಿ.
ಹ್ಞೂ ಹ್ಞೂ ರೀ. ಆಯ್ತು ಆಯ್ತು. ಹಾಂ, ಉಪಾಧ್ಯಕ್ಷರೇ, ಆಮೇಲೆ ಬಂದು ಅಕ್ಕಾರ ಇದ್ದಾಗ ಸುಮ್ಮನೆ ಹೋಗೋಣಂತ.
ಹ್ಞೂ, ಹೇಳ್ರಿ. ಹಾಂ, ಆಯ್ತು ಆಯ್ತು, ಬರ್ರಿ ಬರ್ರಿ ನಡ್ರಿ, ಬರ್ರಿ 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 ಬರ್ರಿ.
ನಡ್ ನಡ್, ಅಣ್ಣಾರು ಹೆಂಗೆ ಹೇಳಾಕತ್ತಾರ. ನಡ್ ನಡ್ ನಡ್.